ಸೊ ಗೆಳೆಯರೇ, ನಾವೀಗ ಜಲಿಯನ್ ವಾಲಾ ಬಾಗ್ ಒಳಗಡೆ ಬಂದಿದ್ದೇವೆ. ಇದೊಂದು ಆಕ್ಚುಲಿ ತೋಟ, ಇದು ಒಂಥರ ಬಾಗ್ ಅಂದ್ರೆ ತೋಟ. ಇಲ್ಲಿ 1914ರಲ್ಲಿ ಸಿಖ್ ಸಮುದಾಯದ ಎಲ್ಲರೂ ಶಾಂತಿ ಸಭೆಯಲ್ಲಿ ಪಾಲ್ಗೊಂಡಿರ್ತಾರೆ. ಇದೆಲ್ಲ ನೋಡಿ, ನಿಮ್ಗೆ ಕಾಣ್ತಾ ಇದೆಯಲ್ಲ, ಇದೆಲ್ಲ ದೊಡ್ಡದು ಈಗ ಡೆವಲಪ್ ಮಾಡಿದ್ದಾರೆ. ಇಲ್ಲೆಲ್ಲ ಏನು ಅವರು ಒಂದು ಶಾಂತಿ ಸಭೆಯನ್ನ ಮಾಡ್ತಾ ಮಾತಾಡಬೇಕಾದ್ರೆ ಬ್ರಿಟಿಷ್ ಅಧಿಕಾರಿ ಜನರಲ್ ಡಯರ್ ಅನ್ನೋನು ಜೂನ್ 1ನೇ ತಾರೀಕು 1914, ಅದು ಸೋಮವಾರ ದಿವಸ ಏನ್ ಮಾಡ್ತಾನೆ, ಇಲ್ಲಿ ಬಂದು ಎಲ್ಲರ ಮೇಲೆ ಗುಂಡಿನ ದಾಳಿಯನ್ನ ಮಾಡಕ್ ಶುರು ಮಾಡ್ತಾನೆ. ಅವಾಗ ನೂರಾರು ಜನ ಇಲ್ಲಿ ತಮ್ಮ ಪ್ರಾಣವನ್ನು ಕಳೆದುಕೊಳ್ತಾರೆ. ಸೊ ಆ ಒಂದು ತ್ಯಾಗ ಬಲಿದಾನದ ಸ್ಮರಣಾರ್ಥವಾಗಿ ಇಲ್ಲಿ ಒಂದು ಈ ತರ ಒಂದು ಮಾನ್ಯುಮೆಂಟ್ ಅಥವಾ ಒಂದು ಕಟ್ಟಡವನ್ನು ಮಾಡಿದ್ದಾರೆ. ಸೊ ಇದೇ ಜಲಿಯನ್ ವಾಲಾಬಾಗ್. ಸೊ ಇಲ್ಲೆಲ್ಲ ಇವತ್ತೆಲ್ಲ ತುಂಬಾ ಜನ ನೋಡಕ್ ಬಂದಿದ್ದಾರೆ. ನೀವು ನೋಡ್ಬೋದು ಇಲ್ಲಿ ಏನು ಭಾರತದ ಏನು ದೇಶಭಕ್ತಿ ಗೀತೆಗಳನ್ನು ಹಾಕಿದ್ದಾರೆ ಇಲ್ಲಿ. ಸೊ ಇದೆಲ್ಲ ಸಂಪೂರ್ಣ ಜಲಿಯನ್ ವಾಲಾಬಾಗ್ ಪ್ರದೇಶ. ಇದು ಐತಿಹಾಸಿಕ ಪ್ರದೇಶ. 1914 ಈ ಘಟನೆ ನಡೆದಿದ್ದು. ಸುಮಾರು 110 ವರ್ಷ ಆಯಿತು.